Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಉಪಯೋಗವಾಗುವಂಥ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಅನ್ನ ಮಾಡ್ತಾ ಇರಬೇಕಾದ್ರೆ ಸೌಟನ್ನು ಅನ್ನದೊಳಗಡೆಗೆ ಹಾಕಿ ಎಲ್ಲೆಲ್ಲೋ ಇಡೋದಕ್ಕಿಂತ ಒಂದು ಪ್ಲೇಟಲ್ಲಿ ಇಡೋದ್ರಿಂದ ಯಾವುದೇ ರೀತಿ ಗಲೀಜಾಗಲ್ಲ. ಅದೇ ರೀತಿ ನಿಮ್ಮನೆ ಏನಾದ್ರು ಒಂದು ಮೊಟ್ಟೆ, ಎರಡು ಮೊಟ್ಟೆ ಬೇಯಿಸಬೇಕು ಅಂದಾಗ ಅನ್ನದೊಳಗೆ ಹಾಕಿ ಬೇಯಿಸೋದ್ರಿಂದ ಬೇಗ ಈಸಿಯಾಗಿ ಬೇಯಿಸ್ಬೋದು ಮತ್ತು ಗ್ಯಾಸು ಕೂಡ ಉಳಿತಾಯ ಆಗುತ್ತೆ. ನಾನು ಹೊಸದೊಂದು ಸೌಟು ತಗೊಂಡಿದ್ದೆ, ಅದರಲ್ಲಿ ಈ ಥರ ಸ್ಟಿಕ್ಕರ್ ಹಾಕಿರ್ತಾರೆ. ಇದನ್ನು ಹಾಗೆ ಕೀಳಕ್ಕೆ ಹೋದರೆ ಕೀಳಕ್ಕೆ ಬರಲ್ಲ, ಅರ್ಧ ಅಲ್ಲೇ ಉಳ್ಕೊಳ್ಳುತ್ತೆ, ಅರ್ಧ ಹಾಗೆ ಉಳ್ಕೊಬಿಡುತ್ತೆ, ಅದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಆದರೆ ಅದನ್ನು ಬಿಸಿ ಮಾಡಿ ಕೀಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಈ ಟಿಪ್ಸ್ನ ನೀವು ಕೂಡ ಉಪಯೋಗಿಸ್ಕೊಳ್ಳಿ. ಸಾಮಾನ್ಯವಾಗಿ ಮಿಕ್ಸಿ ಜಾರ್ ಕೆಳಗಡೆ ತುಂಬ ಗಲೀಜಿರುತ್ತೆ, ನಾವು ಅದನ್ನು ಗಮನಿಸ್ತಾನೆ ಇರಬೇಕು, ಇಲ್ಲಾಂದರೆ ತೊಳೆದವರೆ ಸ್ಮೆಲ್ ಬಂದ್ಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ನಿಂಬೆ ಹಣ್ಣಿತ್ತು, ಒಂದು ನಿಂಬೆ ಹಣ್ಣನ್ನು ಅರ್ಧ ಹೋಳು ಮಾಡಿ ಸ್ವಲ್ಪ ನಿಂಬೆ ಹಣ್ಣಿನ ರಸನ ಇದ್ರ ಮೇಲ್ಗಡೆ ಹಾಕಿ ಅದಕ್ಕೆ ಸ್ವಲ್ಪ ಅಡುಗೆ ಸೋಡಾನ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ವೇಸ್ಟ್ ಬ್ರಷಿಂದ ಅದನ್ನು ಕ್ಲೀನ್ ಮಾಡ್ತಾ ಇರ್ತೀನಿ. ಹೀಗೆ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರುವಂಥ ಬ್ಯಾಡ್ ಸ್ಮೆಲ್ಲು ಕೂಡ ಹೋಗುತ್ತೆ, ತುಂಬ ದಿನಗಳ ಕಾಲ ಮಿಕ್ಸಿ ಹಾಳಾಗಲ್ಲ, ತುಂಬ ಚೆನ್ನಾಗಿರ್ತವೆ. ಇಲ್ಲ ಅಂದರೆ ಈ ರೀತಿ ಹಾಗೆ ಬಿಟ್ಬಿಟ್ಟೆ ಅದರಲ್ಲಿ ಒಂಥರ ಸ್ಮೆಲ್ ಬರುತ್ತೆ, ಬ್ಯಾಡ್ ಸ್ಮೆಲ್ ಬರುತ್ತೆ. ನೀವು ಕೂಡ ಒಂದು ಸಲ ಅಬ್ಸರ್ವ್ ಮಾಡಿ ಈ ಟಿಪ್ಸ್ನ ಫಾಲೋ ಮಾಡಿ ಫ್ರೆಂಡ್ಸ್, ತುಂಬ ಯೂಸ್ ಆಗುತ್ತೆ. ನೋಡಿ, ಈ ಥರ ವೇಸ್ಟ್ ಬ್ರಷಿಂದ ನೀಟಾಗಿ ಕ್ಲೀನ್ ಮಾಡೋದ್ರಿಂದ ಅದರಲ್ಲಿ ಇರೋವಂಥ ಕಲೆಗಳೆಲ್ಲ ತುಂಬ ಚೆನ್ನಾಗಿ ನೀಟಾಗುತ್ತೆ. ನೋಡಿ, ನಂಗೆ ಕಾಣಿಸ್ತಾ ಇದೆ ಕಪ್ಪಗಾಗಿದೆ ಎಲ್ಲ. ಇವಾಗ ನೋಡಿ ವಾಶ್ ಮಾಡಿ ತಂದಿದ್ದೀನಿ, ತುಂಬ ಚೆನ್ನಾಗಿ ತುಂಬ ನೀಟಾಗಿದೆ. ಈಗ ವಾರದಲ್ಲಿ ಒಂದೆರಡು ಸಲ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮಿಕ್ಸಿ ಜಾರ್ಗಳು ಹಾಳಾಗಲ್ಲ, ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಅದೇ ರೀತಿ ಸಣ್ಣ ಜಾರಾಗಿರ್ಬೋದು, ದೊಡ್ಡ ಜಾರಾಗಿರ್ಬೋದು, ಇದರಲ್ಲಿ ಕೆಲವೊಂದು ಸಲ ಸ್ಮೆಲ್ ಬರುತ್ತೆ. ಈಗ ನಾವು ಕೈಮಾ ಏನಾದರೂ ಮಾಡ್ತಾ ಇರ್ತೀವಿ, ಅದರಲ್ಲಿ ಮಟನ್ನೇ ಹಾಕಿ ರುಬ್ಬಿರ್ತೀವಿ, ಅಂಥ ಟೈಮಲ್ಲೆಲ್ಲ ಸ್ಮೆಲ್ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾವು ಈ ಥರ ವೇಸ್ಟು ಸಿಪ್ಪೆ ಇರುತ್ತಲ್ಲ, ನಿಂಬೆಹಣ್ಣಿನ ಸಿಪ್ಪೆ, ಅದನ್ನು ಎಸೆಯೋಕ್ಕೆ ಹೋಗೋದು ಬೇಡ. ಇದಕ್ಕೆ ಸ್ವಲ್ಪ ಅಡುಗೆ ಸೋಡಾ, ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಬೋದ್ರಿಂದ ಮಿಕ್ಸಿ ಜಾರು ಕೂಡ ಹಳೆ ಕಲೆಗಳಿದ್ರೆ, ಅದರಲ್ಲಿ ಏನಾದರೂ ಫಂಗಲ್ಸ್ ಇದ್ದರೆ ಎಲ್ಲ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇದರಿಂದ ಇನ್ನೊಂದು ಜಾರನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ನಿಂಬೆಹಣ್ಣು ಅಡುಗೆ ಸೋಡಾ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ನೀಟಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆ. ಈ ರೀತಿ ಬೆರಡುಗಳನ್ನೂ ಅಷ್ಟೇ ನಾವು ತೆಗೆದುಬಿಟ್ಟು ಈ ರೀತಿ ಓಪನ್ ಮಾಡೋ ಅಂಥದ್ದು ಏನಾದರೂ ಇದ್ದರೆ ಅವನುಗಳನ್ನು ಕೂಡ ನೀಟಾಗಿ ತೆಗೆದು ಹಲ್ಲುಜ್ಜೋ ಬ್ರಷಿಂದ, ವೇಸ್ಟ್ ಬ್ರಷಿಂದ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಜಾರ್ಗಳು ಕ್ಲೀನ್ ಆಗುತ್ತೆ, ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಅದೇ ರೀತಿ ಮಿಕ್ಸಿನೂ ಕೂಡ ಅವಾಗವಾಗ ಕ್ಲೀನ್ ಮಾಡ್ಕೋತಾನೆ ಇರಬೇಕು, ಯಾಕಂದರೆ ಇದನ್ನು ನೀರು ಹಾಕಿ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಅಡುಗೆ ಸೋಡಾನ ಹಾಕಿದ್ದೀನಿ ನಾನು. ಸ್ವಲ್ಪ ನೀರನ್ನು ಬಿಸಿ ಉಗುರು ಬೆಚ್ಚಗೆ ನೀರನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಒಳಗಡೆ ಒಂದು ಕಾಟನ್ ಬಟ್ಟೆನ ಹಾಕಿ ಅದ್ರ ಜೊತೆಗೆ ಒಂದು ಚಾಕು ತಗೊಂಡು ಅದ್ರ ಸದ್ದುನಲ್ಲೆಲ್ಲ ಕೈ ಹಾಕೋಕ್ಕಾಗಲ್ಲ, ನಾವು ಬ್ರಷ್ನು ಕೂಡ ಹಾಕೋಕ್ಕಾಗಲ್ಲ, ಚಾಕು ಸಹಾಯದಿಂದ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಮತ್ತು ಮಿಕ್ಸಿ ಮೇಲ್ಭಾಗ ಕ್ಲೀನ್ ಮಾಡೋಕ್ಕೆ ನಿಮ್ಮನೆ ಯಾವುದು ಪೇಸ್ಟನ್ನು ಉಪಯೋಗಿಸ್ತೀರಾ, ಪೇಸ್ಟನ್ನು ತೊಗೊಂಡು ಒಂದು ಸ್ಕ್ರಬ್ ಸಹಾಯದಿಂದ ನೀಟಾಗಿ ಕ್ಲೀನ್ ಮಾಡಿ ತುಂಬ ಚೆನ್ನಾಗಿ ಪಳಪಳ ಅನ್ನೋ ರೀತಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಮುಂದೆ ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ನನ್ನ ವೀಡಿಯೋಸ್ನ ನೋಡಿ ಅಂತ ಕೇಳ್ತೀನಿ. Thank you so much.